ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನೀವೇನು ತುಳಜಾಭವಾನಿ ದೇವಸ್ಥಾನದ ಹತ್ತಿರ ಇರ್ತಕ್ಕಂತಹ ಸಮಸ್ಯೆಯನ್ನು ನಮ್ಮ ಗಮನಕ್ಕೆ ತಂದಿದ್ದೀರಿ. ಇದು ನಮ್ಮ ವಲಯ ಕಚೇರಿ 9ರ ವ್ಯಾಪ್ತಿಯಲ್ಲಿ ಬರುತ್ತೆ. ಈಗಾಗಲೇ ಈ ಒಂದು ನಾಲಾ ದುರಸ್ತಿ ಸಲುವಾಗಿ ನಾವು 11,09,000 ರೂಪಾಯಿಗಳನ್ನು ವಾರ್ಡ್ ನಂಬರ್ 65ರಲ್ಲಿ, ವಾರ್ಡ್ ನಂಬರ್ 65 ಬರುತ್ತೆ ಇದು, ಇಷ್ಟು ನಿಗದಿಪಡಿಸಿ ಟೆಂಡ್ರನ್ನು ಈಗಾಗಲೇ ಕರೆದಿದ್ದೀವಿ. ಆ ಟೆಂಡ್ರದ್ದು ಏನಂತಂದರೆ, ವಾರ್ಡ್ ನಂಬರ್ 65ರಲ್ಲಿ, ಒಂದು ನಿಮಿಷ, ವಾರ್ಡ್ ನಂಬರ್ 65ರಲ್ಲಿ ಬರುವ ತುಳಜಾಭವಾನಿ ಸರ್ಕಾರದಲ್ಲಿ ನಾಲಾ ಸೇತುವೆ ದುರಸ್ತಿ ಕಾಮಗಾರಿ ಹಾಗೂ ಸೊರಬದ ಮಠ ಓಣಿಯಲ್ಲಿ ಅಪ್ರೂವ್ ಮಾಡಿ ಟೆಂಡರ್ ಆಗಿದೆ. ಈ ಟೆಂಡ್ರಿಗೆ ಟೆಂಡರ್ದಾರರು ಅರ್ಜಿ ಹಾಕಿದ ತಕ್ಷಣ ಅದ್ರಾಗ ಯಾರು ಕಡಿಮೆ ದರ ನಮೂದಿಸಿರ್ತಾರಲ್ಲ ಅವರಿಗೆ ಟೆಂಡರ್ ಕೊಟ್ಟು ಈ ಪ್ರಕ್ರಿಯೆ ಪ್ರಾರಂಭ ಆಗತ್ತೆ. ಜೊತೆಗೆ ಇದು ತಾವು ಹೇಳ್ತಾ ಇದ್ರಿ ಪರ್ಮನೆಂಟ್ ಸೊಲ್ಯೂಷನ್ ಬೇಕಂತ.
Permanent solution.
Permanent solution ಬೇಕಾದ್ರೆ ಇದಕ್ಕೊಂದು 35 ಕೋಟಿ ರೂಪಾಯಿ ಖರ್ಚಾಗುತ್ತೆ. ನಮ್ಮ ಮಹಾನಗರ ಪಾಲಿಕೆಯಲ್ಲಿ ದುರಸ್ತಿ ಕೆಲಸಗಳನ್ನ, ರಿಪೇರಿ ಕೆಲಸಗಳನ್ನ ಇದನ್ನಷ್ಟೇ ಮಾಡ್ತಾ ಇರ್ತೀವಿ. ಪರ್ಮನೆಂಟ್ ಕೆಲಸ ಮಾಡ್ಬೇಕಾದ್ರೆ ಸರ್ಕಾರಕ್ಕೆ ನಾವು ಅನುದಾನ ಕೇಳಬೇಕಾಗತ್ತೆ. ಅದಕ್ಕೆ 35 ಕೋಟಿ ರೂಪಾಯಿ ಖರ್ಚಾಕತ್ತೆ ಅಂತೇಳಿ ನಮ್ಮಲ್ಲಿ ಈಗಾಗಲೇ ಎಸ್ಟಿಮೇಟ್ ಮಾಡಿದ್ದಾರೆ. ಸರ್ಕಾರಕ್ಕೂ ಕೂಡ ನಾವು ಅದನ್ನ ಕಳಿಸ್ತೀವಿ. ಕಳಿಸಿದ್ದನ್ನು ಒಂದು ಪ್ರತಿನೂ ಕೂಡ ತಮ್ಗೆ ಕೊಡ್ತೀವಿ. ಈಗ ತುರ್ತು ಏನಿದೆಯಲ್ಲ ಅದನ್ನ 11 ಲಕ್ಷ ರೂಪಾಯಿ ಖರ್ಚಲ್ಲಿ ನಾವು ಮಾಡ್ತೀವಿ.
ಸರ್, 35 ವರ್ಷ ಸರ್, ಯಾಕಾಗಿಲ್ಲ?
ಮತ್ತೆ ಯಾವ್ದು?
35 ವರ್ಷ ಸರ್ ಸಮಸ್ಯೆ ಇದೆ, ಯಾಕಾಗಿಲ್ಲ?
ಪ್ರತಿ ಮಳೆ ಬಂದಾಗ ಇದು ಸಮಸ್ಯೆ ಎದುರಾಗ್ತಾನೆ ಇದೆ.
ಅಲ್ಲಿ ನೀವೇ ಹೇಳ್ದಂಗೆ ಈಗ ಅಲ್ಲಿ ನಾಲಾದಲ್ಲಿ ನಾವು ಏನ್ ಎಸಿಬೇಕಲ್ಲ ಅದನ್ನ ಎಸಿಲಾರದೆ, ನಿಮ್ಮ ಸಮಸ್ಯೆ ಅಷ್ಟೇ ಅಲ್ಲ, ಹಿಂದಿನ ನಾಲಾ ಹಿಂದಿನ ಪ್ರದೇಶದಿಂದನೂ ಬರ್ತಾ ಇರ್ತದೆ. ಅಲ್ಲಿಂದ ಪ್ಲಾಸ್ಟಿಕ್ಗಳಾಗ್ಲಿ ಏನೋ ಅದರಲ್ಲಿ ಎಸೆತ ಎಸೆತ
ಥರ್ಮೋಕೋಲ್.
ಥರ್ಮಾಕೋಲ್ ಅವು ಎಲ್ಲ.
ಅವೆಲ್ಲ ಬರ್ತಿರ್ತವೆ. ಅದನ್ನ ಸಾರ್ವಜನಿಕರು ಕೂಡ ನಾವು ಕೂಡ ಎಚ್ಚೆತ್ಕೊಳ್ಬೇಕು. ನಾವು ಏನೇನು ಬಳಸಬೇಕು, ಏನೇನು ಬಳಸಬಾರ್ದು ಅಂತೇಳಿ. ಅದ್ರ ಜೊತೆಗೆ ನಾವು ಕೂಡ ಇದ್ರ ಬಗ್ಗೆ ಸತತವಾಗಿ ಭಾಳ ಹಿಂದಿಂದ ಡಿಸ್ಕಷನ್ ಆಗಿದೆ. ಡಿಸ್ಕಷನ್ ಆಗಿನೇ ಈಗ 35 ಕೋಟಿ ರೂಪಾಯಿ ಪ್ರಪೋಸಲ್ ರೆಡಿ ಆಗಿದೆ. ಈಗ 35 ವರ್ಷದಿಂದ ಆಗಿಲ್ಲ ಅಂತ ತಿಳ್ಕೊಂಡ್ರೆ ಈಗ ರೆಡಿ ಆಗಿತ್ತಲೇ ಅದು. ಹಿಂದೆ ರೆಡಿ ಆಗಿತ್ತಂದ್ರೆ ತಾವು ಬರ್ತಾನೆ ಇರಲಿಲ್ಲ. ಈಗ ಅದು ಅಂತಿಮ ಹಂತಕ್ಕೆ ಬಂದಿದೆ, ಸರ್ಕಾರಕ್ಕೆ ಹೋಗಿದೆ. ಅದು ಅಪ್ರೂವಲ್ ಆಗಿ ಬಂದ ತಕ್ಷಣ ಕೆಲಸ ಆಗುತ್ತೆ. ತಾತ್ಪೂರ್ತಿಕವಾಗಿ ಸದ್ಯ ಏನು ಅವಶ್ಯಕತೆ ಇದೆ ಅದನ್ನು ಮಾಡೋದಕ್ಕೆ ನಿಮ್ಮ ವಾರ್ಡ್ ಸದಸ್ಯರು ಏನದಾರಲ್ಲ ಅವರ ನೇತೃತ್ವದಲ್ಲಿ ಕೆಲಸ ನಡೀತಾ ಇದೆ. ಅದು ಸ್ವಚ್ಛತೆ ಆಗತ್ತೆ. ಆಮೇಲೆ ಆ ಪ್ರದೇಶಕ್ಕೆ ನಮ್ಮ ವಲಯ ಸಹಾಯಕ ಆಯುಕ್ತರು ಇರ್ತಾರೆ, ಅವ್ರನ್ನ ಕಳಿಸ್ತೀನಿ. ಸಂತೋಷ್ ಅನಿಶೆಟ್ಟರ್ ಅಂತಿದ್ದಾರೆ. ನಿಮ್ದು ಇದರಲ್ಲಿ ಒಂದ್ ಎರಡು ಮೂರು ಜನ ನಂಬರ್ ಬರೆದು ಕೊಟ್ಟಿದ್ದೀರಿ.
ನಂಬರ್ ನಂಬರ್.
ನಿಮ್ಮ ಜೊತೆ ಬಂದು ನಿಮ್ಮ ಗುಡಿಯಲ್ಲಿ ಕುಂತ್ಕೊಂಡು ಅವರು ಏನೆಲ್ಲ ಮಾಡಬೇಕು ಅನ್ನೋದನ್ನ ಸ್ಥಳ ಪರಿಶೀಲನೆ ಮಾಡಿ ನಮ್ಗೆ ವರದಿ ಕೊಡಕ್ಕೆ ಕೇಳ್ತೀವಿ ಅವ್ರು.
ಆದಷ್ಟು ಬೇಗ ಆಗ್ಬೇಕು. ಯಾಕಂದ್ರೆ ಈಗ ಮತ್ತೆ ನೋಡ್ರಿ, 3ನೇ ತಿಂಗಳ
ಮಳೆಗಾಲ ಬಂತು.
ಒಂದು ಈಗ 3 ದಿನದಾಗ ಬರ್ತಾರೆ ಅವ್ರು, ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾರೆ, ಏನೇನ್ ಆಗ್ಬೇಕು ಸ್ಥಳ ಪರಿಶೀಲನೆ ಮಾಡಿ ನಮ್ಗೆ ವರದಿ ಕೊಡ್ತಾರೆ.
ಮತ್ತೆ ಮಳೆಗಾಲ ಚಾಲು.
ಆ ವರದಿ ತಗೊಂಡು ನಾನು ಆಯುಕ್ತರಿಗೆ ಕೊಡ್ತೀನಿ. ಆಯುಕ್ತರ ಜೊತೆ ಮತ್ತು ವಾರ್ಡ್ ಸದಸ್ಯರ ಜೊತೆ, ನಮ್ಮ ಮಹಾಪೌರರ ಜೊತೆ, ಉಪ ಮಹಾಪೌರರ ಜೊತೆ ಎಲ್ಲ ಡಿಸ್ಕಷನ್ ಮಾಡ್ಕೊಂಡು ಒಂದು ಅಂತಿಮ ರೂಪಕ್ಕೆ ಬರೋಣ ಇದು.
ಸರ್ಕಾರಕ್ಕೆ ಆದಷ್ಟು ಬೇಗ ಮನವಿ ಕಳಿಸಿ ನಮ್ಗೆ ಶಾಶ್ವತ ಪರಿಹಾರಕ್ಕೆ ನಿಮಗೆ ಮುಖ್ಯ ಉದ್ದೇಶ.
ಸರ್ಕಾರಕ್ಕೆ ನಾವು ಕಳಿಸ್ತೀವಿ ಅನುದಾನ ಬೇಡಿಕೆ ಮಾಡಿ.
ಇದು 11 ಲಕ್ಷ ನೀವು ಪ್ಯಾಕೇಜ್ ಹೇಳಿದ್ರಿ, ಆ ಪ್ಯಾಕೇಜ್ ಏನಿಲ್ಲ, ಬರೀ ತಾತ್ಪೂರ್ತಿಕ ಸೇವೆ ಆಗ್ತಿದೆ
ಟೆಂಪ್ರರಿ.
ಅದು ಕಾರ್ಪೊರೇಷನ್ ನಾವು ಅಷ್ಟು ಕಾರ್ಪೊರೇಷನ್ ಅಷ್ಟು ನೋಡ್ರಿ,
ಆದ್ರೆ ನಮಗೆ ಆಗೋದೇ ಇಲ್ಲ. ಅದರ ಸಲುವಾಗಿ ನೀವು ಆದಷ್ಟು. ಜಲ್ದಿ ನೀವು
ಸರ್ಕಾರಕ್ಕೆ ಮನವಿ ಮಾಡಿ.
ಕಾರ್ಪೊರೇಷನ್ ದಿಂದ ನಾವು ಮಾಡಬೇಕಾದದ್ದು ಊರಿನ
ಸರ್, 2 ನಿಮಿಷ ಇದು.
ಸ್ವಚ್ಛತೆ ಮಾಡೋದು, ಬೀದಿ ದೀಪಗಳನ್ನ ಅಳವಡಿಸೋದು, ಆಮೇಲೆ ಇವು ನಮ್ಮ ಮೇನ್ ಕೆಲಸ ಇರ್ತವೆ.
ಬಜೆಟ್ ಅಷ್ಟೇ ಇರ್ತದೆ.
ಇರ್ತದ. ಅದನ್ನ ಹೊರತುಪಡಿಸಿ 35 ಕೋಟಿಗಟ್ಟಲೆ ನಾವು ಖರ್ಚು ಮಾಡೋದಕ್ಕೆ ಕಾಮಗಾರಿಗಳಿಗೆ ಅವಕಾಶ ನಮ್ಮ ಕಾರ್ಪೊರೇಷನ್ದಲ್ಲಿ ಆರ್ಥಿಕ ಮಿತಿ ಇರೋದಿಲ್ಲ. ನಮ್ಮಲ್ಲಿ ಏನಂದ್ರೆ ಬೀದಿ ಕಸ ಸ್ವಚ್ಛಗೊಳಿಸೋದು, ವಿದ್ಯುತ್ ದೀಪಗಳನ್ನ ನಿಮ್ಗೆ ಕೊಡೋದು, ಕುಡಿಯುವ ನೀರನ್ನು ಕೊಡೋದು, ಇದು ಮುಖ್ಯ ಕೆಲಸ. ನಾವು ಈ ತರಹದ ರಿಪೇರಿ ಕೆಲಸಗಳನ್ನ ಮಾಡೋದಕ್ಕೆ ಲೋಕೋಪಯೋಗಿ ಇಲಾಖೆ ಮಾಡುತ್ತೆ, PWD. So that ನಾವು ಅವ್ರಿಗೆ ಬರಿಬೇಕಾಗತ್ತೆ, ನಾವು ನಿಮ್ಮ ಸಲುವಾಗಿ ಹಿಂಗಿದೆ ಸಮಸ್ಯೆ ಅಂತ ಶಿಫಾರಸ್ ಮಾಡಿ ಕಳಿಸ್ತೀವಿ. ಅದಕ್ಕೆ ನಿಮ್ಮ ಸದಸ್ಯರು, ನಮ್ಮ ಮಹಾಪೌರರು, ಉಪಮಹಾಪೌರರು, ಸ್ಥಳೀಯ ಶಾಸಕರು ಎಲ್ಲರ ಗಮನಕ್ಕೆ ತಗೊಂಡ್ಬಂದು ಈ ಕೆಲಸವನ್ನು ಮಾಡೋದು.
ಸರ್, ಇನ್ನೊಂದು, ಅದು ಯಾಕೆ ಅಲ್ಲಿ ಜಾಮ್ ಆಗ್ತಾ ಇದೆ ಅಂತ, ಪ್ರತಿ ಟೈಮ್ ನಾವ್ ಏನ್ ಮಾಡ್ತೀವಿ ಸರ್, ಪಂಚರ್ ಮಾಡಿ ತೆಗಿಯಕಂತೀವಿ. ಕಸ ಹೋಗಿ ಬರಾಕಂತೈತಿ. ಮೊದಲು ಮೆಸ್ ಹಾಕಿಸ್ಬೇಕು ಸರ್ ಅಲ್ಲಿ. ಇಲ್ಲಿ ಮನೆಯರ್ ಕಾಂಪ್ಲೆಕ್ಸ್ ನೆದರೋಣಿ ಮೆಸ್ ಹಾಕಿಸ್ಬೇಕು. ಮತ್ತೆ ಅದ್ರೊಳಗೆ ಏನಾಗೈತೆ ಸರ್, ನಾಲಾ ಒಳಗ ಒಂದು UGD line ಹೋಗೈತೆ ಸರ್. ಆಮೇಲೆ ಕುಂದಗೋಳ ಲೈನ್ ವಾಟರ್ ಸಪ್ಲೈ ಒಂದು ಹೋಗೈತಿ. ಅದೇನಾಗೈತೆ ಸರ್, ಅಲ್ಲಿ ಹೋಗಿ ಸಿಕ್ಕೊಳ್ಳಾಕುಂತೈತಿ. ಅದೇನು ಕರೆಕ್ಟ್ ಆಗಿ ಟೆಕ್ನಿಕಲ್ ಕೆಲಸ ಮಾಡ್ಬಿಟ್ರೆ ಪರ್ಮನೆಂಟ್ ಸಾಲ್ವ್ ಆಗುತ್ತೆ ಸರ್ ಇದು. ಈಗ ನೀರಿಂದ ಅಂದ್ರೂ ನಾವು ಇನ್ನೂ ಸ್ವಲ್ಪ ಅಂಡರ್ ಗ್ರೌಂಡ್ ತಗೊಂಡು ನಾವು ಮಾಡ್ಬೋದು ನಾಲಾ ತಡಗಿಂದ. ಆಮೇಲೆ UGD ಏನಿದೆ ಸರ್, ಅಮೃತ ಯೋಜನೆ ಒಂದು ಲೈನ್, ದೊಡ್ಡ ಲೈನ್ ಹೋಗಿತ್ತು ಸರ್. ಆಮೇಲೆ ಅದ್ರೊಳಗೆ ಹಳೆ UGD line ಇದೆ. ಹಳೆ UGD line ಅಲ್ಲಿ ಡೈವರ್ಟ್ ಮಾಡ್ಕೊಂಡ್ಬಿಟ್ರೆ ನಾವು ಮುಂಚೆ ನಾಲಾ ಮುಂಚೆನೆ, ಅಂದ್ರೆ ಅಲ್ಲೇ ಇಲ್ಲಿ ಗೋಡಿ ಏನು ಹೋಗ್ತಾವಲ್ಲ ಸರ್, ಕಡೆ ಗೋಡಿ ಅದಾವಲ್ಲ ಸರ್, ಅಲ್ಲಿ ಏನಾದ್ರು ನಾವು ಟರ್ನಿಂಗ್ ಮಾಡ್ಬಿಟ್ಟು ಅಂದ್ರೆ ಕನೆಕ್ಟ್ ಮಾಡ್ಬಿಟ್ರೆ ಈ total cable, BSNL, Airtel cable ಎಲ್ಲ ಬಂದು ಅಲ್ಲಿ ಸಿಕ್ಕೊಂಡವು ಸರ್. ಯಾವಾಗ ಇಲ್ಲಿ ಜಾಮ್ ಆಗುತ್ತಲ್ಲ ಸರ್, ಅವು ಏನಾಗುತ್ತೆ, ಹಿಂದೆ ಅವು ಎರಡು ನಾಲ ಓಪನ್ ಅದಾವ ಸರ್. ಅಲ್ಲಿಂದ ನೀರು ಹೊರಗೆ ಬಂದ ಇದು ನಾವು.